ಹಾಯ್ ಜನರೇ, ನಾವಿವಾಗ Gowdgere ದೇವಸ್ಥಾನಕ್ಕೆ ಹೋಗ್ತಿದೀವಿ. ಏನ್ ಅಪ್ಡೇಟ್ ಅಂದ್ಬಿಟ್ಟು ನಮ್ ಅಮ್ಕುಲ್ ಡುಮ್ಮ ಹೇಳ್ತಾರೆ ಏನು.
ಹಾಯ್ ಜನರೇ, ನಾನು ನಿಮ್ಮ ರಘುವೀರ್ ದೇಸಾಯಿ.
ನೋಡಿ ಗಾಯ್ಸ್, ರೆಡಿ ಆಗಿಬಿಟ್ಟು ಈ ಥರ ಮಾಡ್ತಿದ್ದಾರೆ ಇವರು. ಹಾಂ, ಹೋಗೋಣ ಅಂತಂದರೆ ಇವರು ಭರತ್ ಅಂತ ಹೇಳಿ ರೀಸೆಂಟ್ಲಿ ಮಾಡಿದ್ರಲ್ಲ.
ಉದ್ದಕ್ ಮಾಡ್ತೀಯಲ್ಲ, ನಿನಗೆ ಎಷ್ಟು ಸತಿ ಹೇಳಿದ್ರು.
ಸರಿ ನೋಡಿ, ಇದು ನಮಗೆ ಗೊತ್ತಾಗಲ್ಲ, ಲಾಗರಲ್ಲ ನಾವು, ಏನು ಮಾಡೋದು. ಹಾಯ್ ಮಗಳೇ, ನಾವೆಲ್ಲಿ ಹೋಗ್ತಾ ಇದೀವಿ? ಬುವಾ, ಎಲ್ಲಿ ಹೋಗ್ತಾ ಇದೀವಿ?
ಬ್ರಾ ಇನ್ನೊಬ್ರು ಬರ್ತಾರೆ, ಬಾರಮ್ಮ.
ನೋಡ, ಇದು ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗಿ ಯಾವ ಚೆನ್ನಾಗೈತೆ?
ಹಾ, ನೈಸ್ ನೈಸ್.
ಎರಡು ಬೇರೆ ಬೇರೆ.
ಎರಡು ಬೇರೆ ಬೇರೆ ಅಲ್ಲ, ಆ ಕಡೆ ಆ ಕಡೆ.
ಇದು ಚೆನ್ನಾಗೈತೆ, ಇದು ಚೆನ್ನಾಗೈತಾ?
ಹಾಂ, ಚೆನ್ನಾಗಿ ಕಾಣಿಸ್ತದೆ.
ಬನ್ನಿ ಬನ್ನಿ, ಟೆನ್ ಓ ಕ್ಲಾಕ್ ಆಯ್ತು.
ನಾವೆಲ್ಲ ರೆಡಿ ಆದರೆ ಇವ್ರು ಇನ್ನೂ ರೆಡಿ ಆಗ್ತಿಲ್ಲ ಬ್ರೋ.
ಸತಿ ನೋಡು, ಇಷ್ಟೊತ್ತಕ ಕುಣಿತಿದ್ದಲ್ಲ,
ಏ, ನಾನು ಮರ್ತ್ಬಿಟ್ಟಿದ್ದೀನಿ, ಕೂದಲು ಅಡ್ಡ ಇತ್ತಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಸ್, ನಾನಿವತ್ತು Gowdgere Chamundeshwari ದೇವಸ್ಥಾನಕ್ಕೆ ನಾವೆಲ್ಲರೂ ಹೊರಟಿದ್ದೀವಿ. ಅಲ್ಲಿಗೆ ಹೋಗಿ ಕಿಚ್ಚನಹಳ್ಳಿ ಮನೆ ಬೇರೆ ರೂಟು, ಇಲ್ಲಿಗೆ ಯಾಕೆ ಟಿಫನಿಗೆ ಬಂದಿದ್ದೀರಾ ಅಂತ ನೋಡ್ತೀರಾ. ಎಸ್, ಇಲ್ಲಿ ಇಲ್ಲೇ ತಿನ್ನಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ. ಏನೊಂದು ಟೆನ್ ಮಿನಿಟ್ಸ್ ಡಿಫ್ರೆನ್ಸ್ ಅಲ್ಲ, ಆ ರೂಟ್ಗೂ ಈ ರೂಟ್ಗೆ ಬಂದು ತಿನ್ಕೊಂಡೆ ಆಮೇಲೆ ಆ ರೂಟ್ಗೆ ವಾಪಸ್ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಟಿಫನ್ ಬಂದಿದ್ವಿ. ಸಂಡೇ ಬೇಗ ಹೊರಡೋಣ ಅಂತ ಅಂದ್ಕೊಂಡು, ಬಟ್ ಎದ್ದಿದ್ದೇ ಏಳು ಗಂಟೆಗೆ ಎದ್ಬಿಟ್ವಿ. ಅರ್ಲಿ ಮಾರ್ನಿಂಗ್ ಹೋಗಿ ಬೇಗ ಬಂದುಬಿಡೋಣ, ರಶ್ ಇರುತ್ತೆ, that Sunday ಅಂತ ಹೇಳ್ಬಿಟ್ಟು. ನಮ್ಮ ಜೊತೆ ಸ್ವಾತಿ ಭರತ್ ಕೂಡ ಜಾಯ್ನ್ ಆಗಿದ್ರು. ಆ್ಯಕ್ಚುಲಿ ಅವ್ರದ್ದೇ ಇದ್ದಿದ್ದು ಹೋಗೋದು. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಬಂದರು. ಅವರು ನಾವು ಜಾಯ್ನ್ ಆಗಿ ಹೋಗಿದ್ದೀವಿ. ಫಸ್ಟ್ ಟೈಮ್ ಅಲ್ವಾ, ತುಂಬ ಸೋಷಿಯಲ್ ಮೀಡ್ಯಾದಲ್ಲೂ ನೋಡ್ತಿದ್ವಿ. ಸೊ ಹೋಗೋಣ ನೋಡೋಣ, ನಾವು ಏನಾದರೂ ಕೇಳ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾಲ್ಕು ಜನನೂ ಹೊರಟಿದ್ದೀವಿ. ಇಲ್ಲಿಗೆ ಬಂದಾಗ ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಗಿತ್ತು. ಕಿಚ್ಚನ ಹಳ್ಳಿ ಮನೆ ಹೋಟೆಲ್ಗೆ ತುಂಬ ಚೆನ್ನಾಗಿತ್ತು ಆ್ಯಂಬಿಯನ್ಸು, ಒಂಥರ ಹಳ್ಳಿ ಸ್ಟೈಲ್ ಎಲ್ಲ ಆಂಬಿಯನ್ಸ್ ಥರ ಮಾಡಿದ್ದಾರೆ. ಬಟ್ ನೈಟ್ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಲೈಟಿಂಗ್ಸ್ ಎಲ್ಲ ಅಂತ ಅಂದ್ಕೊಂಡ್ವಿ. ಬೆಳಗ್ಗೆ ಆಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಏನೂ ಹಾಕಿರಲಿಲ್ಲ. ಎಲ್ಲ ಕಿಚನ್ ಫೋಟೋಸು ಅವ್ರ ಫ್ಯಾಮಿಲಿದು. ನಾವೆಲ್ಲರೂ ಇಡ್ಲಿ ವಡ ತಗೊಂಡಿದ್ವಿ ಟಿಫನಿಗೆ. ನನ್ನ ಮಗಳಿಗೆ ಪ್ಲೇನ್ ದೋಸೆ ತೊಗೊಂಡ್ವಿ, ಬಟ್ ಅವಳು ತಿಂದಿಲ್ಲ, ಎಲ್ಲ ವಡೆನೇ ತಿಂದ್ಬಿಟ್ಲು. ಎಲ್ಲರೂ ಟಿಫನ್ ಮಾಡಿಕೊಂಡು ಒಂದು ಟೀ ಕುಟ್ಕೊಂಡ್ವಿ. ಎಲ್ಲರೂ ಟೀ ಕುಟ್ಕೊಂಡು ನಮ್ಮದೆಲ್ಲ ಟಿಫನ್ ಮುಗೀತು. ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು.
ಬಿಲ್ಲು ಸೇರ್ಸ್ಬಿಡುದ್ಲ ಅವಳು.
ಎಷ್ಟೈತೆ ಸರ್ ಇಲ್ಲಿ? ಇವಾಗ ಎಷ್ಟಾಯ್ತು?
ಮೇಡಮ್ ಪೇ ಮಾಡಿ, ಮೇಡಮ್ ಪೇ ಮಾಡಿ ಅದನ್ನ.
ತ್ರೀನಾ? ಎಷ್ಟಾಯ್ತು? ತ್ರೀ ಆಯ್ತಾ? ತ್ರೀ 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 ಇದೆ.
ಮೇಡಮ್ ಪೇ ಮಾಡಿ.
ತ್ರೀ ಎಲ್ಲ ಶರದು ಏಯ್ಟ್ ಏಯ್ಟ್
ಎಷ್ಟಾಗಿದೆ ಮಗು ಬಿಲ್ಲು?
ಏಯ್ಟ್
ತಡಿ, ಎಷ್ಟು ನೀಟಾಗಿ ನೋಡ್ತಾವಳ ಅವಳು.
ಹಾ
ಏಯ್ಟ್ eight seven one eight eight.
pay ಮಾಡಿ, ಪೇ ಮಾಡಿ.
ಹಾ
ಏ ಟಿ ಟಿ ಅಲ್ಲ, ಏಟ್.
ತ್ರೀ ಎಲ್ಲದಕ್ಕೂ three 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 seven one. ಹಾ
ಹಾಂ, ತ್ರೀ
ಹೋಗ್ ಶರು, ಪೇ ಮಾಡ್ಬಿಟ್ಟು ಬಾ ಹೋಗಪ್ಪ, ಹೋಗು ಪೇ ಮಾಡ್ಬಿಟ್ಟು ಬಾ ಹೋಗು. ಹೋಗು, ಎಲ್ಲಿ ಮಾಡ್ತೀಯ ಪೇನಾ?
ಮಾಡ್ತೇನೆ.
ಎಸ್, ಎಲ್ರದ್ದು ಟಿಫನ್ ಮುಗೀತು. ಟಿಫನ್ ಆಲ್ಮೋಸ್ಟ್ ಒಂದು ಲೆವೆನ್ ಫಿಫ್ಟೀನ್ ಟ್ವೆಂಟಿ ಆಗಿತ್ತು ಅನಿಸುತ್ತೆ ಮುಗಿಸಿ. ಇದು ಕಿಚ್ಚನ ಹಳ್ಳಿ ಮನೆ ಹೊರಗಿಂದು ವೀವು. ಟಿಫನ್ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಎಲ್ಲರೂ ಆಲ್ಮೋಸ್ಟ್ ಇಡ್ಲಿ ವಡಾನೇ ತೊಗೊಂಡ್ವಿ, ಒಂದು ಪ್ಲೇನ್ ದೋಸೆ ತೊಗೊಂಡಿದ್ವಿ ಪಾಪುಗಷ್ಟೇ. ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಟೀ ಕಾಫಿನೂ ಓಕೆ ಚೆನ್ನಾಗಿತ್ತು. ಎಸ್, ಇವಾಗ ಹೊರಡ್ತಿದ್ದೀವಿ ವಾಪಸ್ಸು ಗೌಡ್ಗೆರೆಗೆ. ಆಲ್ಮೋಸ್ಟ್ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ.
ಬಿಸಿಲು ಜಾಸ್ತಿ ಗುರು, ಏನ್ ಮಾಡ್ಲಿ ಗುರು, ಕಲ್ಲಿದ್ದತೆ.
ವಿಪರೀತ ಬಿಸಿಲು
ನೋಡಿದ ನಿನ್ ಮೊಬೈಲ್ ಎಷ್ಟೊಂದು ಕ್ಲಾರಿಟಿ ಬರುತ್ತಾ ವಿಡಿಯೋ, ಗೊತ್ತೇ ಇಲ್ಲ ಕಡೆ ನನಗೆ. ಅದ್ರಾಗೂ ಫ್ರಂಟ್ ವಿಡಿಯೋ ಯಪ್ಪ ಈ ರೇಂಜಿಗೆ.
ಅಯ್ಯೋ
ಅಲ್ಲ, ಬಿಸಿಲು ಹೊಡಿತಾ ಇರೋದು ನನಗೆ.
ಈ ಕಡೆ.
ಅರ್ಧಂಗೆ ಬಿ ನಿನಗೆ ಬೀಟ್ ಆದ್ರೆ ನನಗೆ ಈಟಾಕತ್ತೆ.
ಅಯ್ಯಯ್ಯಪ್ಪ,
ಆ
ಏನ್ ಡೈಲಾಗು?
ನಾನ್ ತಣ್ಣಗಿದ್ರೆ ನೀನ್ ತಣ್ಣಗಿರ್ತೀಯ. ಜನ ನಂಬದೇ ಇಲ್ಲ.
ನೀನ್ ರೈಸ್ ಆದ್ರೆ ಅವರು ರೈಸ್ ಹಾಕ್ತಾರೆ
ಇಲ್ಲಪ್ಪ, ನಾನು ತಣ್ಣಗಾಗ್ತೀನಿ.
ಉಲ್ಟಾ.
ಬ್ರೋ ಸ್ವಲ್ಪ ನೀರ್ ಹಾಕಿ ಬ್ರೋ.
ಅಯ್ಯೋ ಪಾಪ, ಮುಚ್ಚ ಹೋಯ್ತಾಳ, ಅದೇ ತಣ್ಣಗೈತೆ. ಸುಸ್ತು ಮಾಡಿದಳ, ಅದೇ ತಣ್ಣಗೈತೆ.
ಏನದು?
ಪಂಚಾಮೃತ ಇದ್ದಂಗೆ.
ಅಲ್ಲ, ಅದಿಂತದ್ದು cooler,
ಶರು cooler, ಶರು cooler
Natural A C, daughter A C.
natural cooler.
ಶರು ಐತಿ ಶರದು ವಿತ್ ಅಲ್ಲ, ವಿತ್ ಇದು ಏನಂತಾರೆ ಪರ್ಫ್ಯೂಮ್ಸ್ ಏನ್.
ಹಾಯ್ ಜನರೇ, ನಾವ್ ಇವಾಗ Gowdgere ದೇವಸ್ಥಾನಕ್ಕೆ ಹೋಗ್ತಿದೀವಿ. ಏನ್ ಅಪ್ಡೇಟ್ ಅಂದ್ಬಿಟ್ಟು ನಮ್ ಕಂಕುಲ್ ಡುಮ್ಮು ಹೇಳ್ತಾರೆ. ಏನು?
ಅಮುಕುಟು ಮುಕುಟ ಮಾಡಿ
ಅಮುಕುಂಡುಮು ಅಮಾಲ್ಡುಮು.
ಯಾಕೆ ಹೋಗ್ತಿರೋದಂತ ನಮ್ಮ ಅವಳ ಹೆಸರೇನು?
ನಾವಿವಾಗ Gowdgere ದೇವಸ್ಥಾನಕ್ಕೆ ಹೋಗ್ತಿದೀವಿ. ದರ್ಶನ ಟೈಮ್ ಎಷ್ಟಾಗುತ್ತೆ ಅಂತ ಹೇಳ್ತಾರೆ.
ಹಾಯ್ ಜನರೇ, ಹಾಯ್ ಜನರೇ, ನಾನು ನಿಮ್ಮ ಲಘುವೀರ್ ದೇಸಾಯಿ. ನಾವಿವತ್ತು ಹೊದಿಗೆರೆ Temple ಹೋಗ್ತಾ ಇದೀವಿ. ಏನಕ್ಕೆ ಅಂತ ಅಮುಕು ಡುಮುಕು ಹೇಳ್ತಾರೆ.
ಅಮುಕುಂಡುಮು ಅಮಾಲ್ಡುಮು ಅಮುಕುಂಡುಮು ಅಮಾಲ್ಡುಮು ಲೋ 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 ಲೋ.
ಅಯ್ಯಪ್ಪ ಅಯ್ಯಪ್ಪ, ನನ್ಗಂತೂ ನಕ್ಕು.
ಮತ್ತೆ ಏನಿಲ್ಲ, ಒಂದು ಪ್ಲೇಸ್ ಬಗ್ಗೆ ಕೊಡ್ತೀವಿ ಅಂದ್ರೆ ಫುಲ್ ಇನ್ಫಾರ್ಮೇಶನ್ ಕೊಡ್ಬೇಕು.
ಏ ಕೊಡ್ಬೇಕು.
ಆಯ್ತು ಆಯ್ತು,
ಈ ಒಂಥರ ಅರ್ಧ ಬರ್ಧ ಎಲ್ಲ ಹೇಳ್ಕೊಂತ
ಇದು ವಿಡಿಯೋ ಮಾಡ್ತಾ ಇದೀರಾ ಇಲ್ಲಪ್ಪ?
ಮಾಡ್ತೀನಿ.
ಮಾಡ್ತಿದೀವಿ.
ಅಮಕುಂಡುಮು ಅಮಾಲ್ಡುಮು ಬಂದ್ವಿ ನಾವಿವಾಗ.
ಆಮೇಲೆ ಅಮುಕು ಡುಮುಕನ ಅಲ್ಲ, ಅಮುಕು ಡುಮುಕನ ಅಮುಕ್ ಬಿಡ್ತಾಳ ಅವಳು.
ಅಮಕುಂಡುಮು ಅಮಾಲ್ಡುಮು ಎಷ್ಟು ಗಾಡಿ ಇದಾವೆ? ಅಮಕುಂಡುಮು ಅಮಾಲ್ಡುಮು ಎಷ್ಟು ಗಾಡಿ ಇದಾವೆ ಇವತ್ತು ನೋಡಕ್ ಆಗ್ತಿಲ್ಲ. ಅಮಕುಂಡುಮು ಅಮಾಲ್ಡುಮು.
ಮುಂದೆ ಇವರೇ ನೋಡ್ರಿ ಓನರು, ಓನರ್ ಆಫ್.
ಆ ತಾತನು ಝೂಮ್ ಹಾಕು.
ಎಸ್ ಎಲ್ಲ ಫನ್ ಮಾಡಿಕೊಂಡು ಗೌಡಗೆರೆನ ತಲುಪೇ ಬಿಟ್ವಿ. ಫನ್ ಮಾಡ್ಕೊಂಡು ಬಂದಿರೋದ್ರಿಂದ ಹೇಗೆ ಬಂದ್ವಿ, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
ಹಾಯ್ ಜನರೇ.
ಸಾಕ್ ನಡಿಯಲ್ಲ.
ಎಸ್ ಎಲ್ಲ ಟ್ರಾವೆಲೆಲ್ಲ ಆಯಿತು, Gowdgere ತಲುಪಿದ್ವಿ. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ಸ್ ಇರುತ್ತೆ, ಅಂದರೆ ಎಲ್ಲ ಟೆಂಪಲಲ್ಲೂ ಹೇಗಿರುತ್ತೋ ಆ ಥರ. ಸ್ಲಿ ಒಂದೇ ಬ್ಯಾಗ್ ತೊಗೊಂಡು ಎಲ್ಲರದ್ದು ಸ್ಲಿಪ್ಪರ್ ಹಾಕಿ ಇಲ್ಲಿ ಎಲ್ಲರೂ ಕಾಲನ್ನ ವಾಶ್ ಮಾಡಿಕೊಂಡು ಎಂಟ್ರಿ ಆಗ್ತಿದ್ದೀವಿ. ಇದೇ Gowdgere ಎಂಟ್ರಿ ನೋಡಿ. ಎಂಟ್ರಿ ಆಗಿದ ತಕ್ಷಣವೇ ಆ ದೇವ್ರನ್ನ ನೋಡಿದರೆ ಎಂಥ ವೈಬ್ ಅನಿಸುತ್ತೆ. ಯಾವಾಗಲೂ ಬರೀ ಸೋಷಿಯಲ್ ಮೀಡಿಯಾ ಫೋಟೋ ವೀಡಿಯೋಸಲ್ಲಿ ನೋಡ್ತಿದ್ದೆ, ಅಂದ್ಕೊಂಡೇ ಇರಲಿಲ್ಲ ಲಿಟ್ರಲಿ ನಾನು ನಾವು ಕೂಡ ಈ ಥರ ಹೋಗ್ತೀವಿ ಅಂತ. ಅದು ಯಾಕೆ ಅನ್ನಿಸ್ತೋ ಗೊತ್ತಿಲ್ಲ, ಸಡನ್ನು ಇವರು ಕೇಳಿದರು. ಎಸ್, ನಾವು ನಿಜವಾಗ್ಲೂ ಅಂದ್ಕೊತಿದ್ವಿ ಹೋಗ್ಬೇಕು ಅಂತ, ಅದೇನೋ ಗೊತ್ತಿಲ್ಲ, ಎಲ್ಲ ಕಾಲ ಕೂಡಿ ಬಂತು ಹೋಗಲಿಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಸಡನ್ ಪ್ಲ್ಯಾನ್ ಆಗಿಬಿಟ್ಟು ನೈಟ್ ನೈಟು ಪ್ಲ್ಯಾನ್ ಆಗಿಬಿಟ್ಟು ಹೋಗಿದ್ದು ಆ್ಯಕ್ಚುಲಿ. ಸ್ವಾತಿ ಕೇಳಿದ್ಲು, ಓಕೆ ನಾವು ಹೋಗ್ಬೇಕು ಅಂತಿದ್ವಿ, ಬನ್ನಿ ನಿಮ್ಮದು ಹರಕೆ ಎಲ್ಲ ಆಗುತ್ತೆ, ನಾವೂ ಹೋಗ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಇವಾಗ ಹೋಗ್ತಿದ್ದೀವಲ್ಲ ಹಂಗೇ ರೂಟ್ ಇರೋದು, ಅಂದರೆ ಕ್ಯೂಗೆ ರೂಟ್ ಇರೋದು. ಹೋಗ್ತಾ ಹೋಗ್ತಾ ಫಸ್ಟಿಗೆ ಸ್ಟಾರ್ಟಿಂಗ್ ನೋಡಿದ್ರಲ್ಲ ನವಗ್ರಹ, ಅಂದರೆ ಎಲ್ಲ ದೇವ್ರುಗಳು ಇದ್ದಾವೆ. ಸ್ಟಾರ್ಟಿಂಗು ನವಗ್ರಹ, ಈಗ ಗಣೇಶ, ಹೀಗೆ ಇದ್ರ ಸುತ್ತನೂ ಹರಕೆ ಕಾಯಿಗಳ್ನ ಕಟ್ಟಿದ್ದಾರೆ ದೇವಸ್ಥಾನದ ಹತ್ರ. ಹೀಗೇನೆ ನಾವು ಹೋಗ್ತಿದ್ದೀವಲ್ಲ ಹಂಗೇನೆ ಹೋಗ್ತಿರೋದು. ಇದು ಅಮ್ಮ ಅಮ್ಮನ ದೇವರು.
ಫುಲ್ಲು ಜಾಗ ಎಲ್ಲೆಲ್ಲಿ ಸಿಕ್ಕಿದೋ ಅಲ್ಲಲ್ಲಿ ಹರಕೆ ಕಾಯಿಗಳನ್ನ ಕಟ್ಟಿದ್ದಾರೆ. ನೋಡಿದ್ರೇ ಆಶ್ಚರ್ಯ ಆಗುತ್ತೆ, ಎಷ್ಟು ಜನ ಕೇಳ್ಕೊಂಡೋಗಿ ಅವ್ರದ್ದೆಲ್ಲ ಹರಕೆ ತೀರಿ ಕಟ್ಟಿದೆ ಅಂತಂದರೆ ಒಂಥರ ವೈಬ್ರೇಷನ್ಸ್ ಅಲ್ವಾ. ಇಲ್ಲಿ ನಾಗರ ದೇವ್ರ ದೇವರಿಂದಿತ್ತು. ಇದಾದಮೇಲೆ ಒಂದು ಈಶ್ವರ ಸಿಗುತ್ತೆ. ಹೆಂಗೋ ನನ್ನ ಮಗಳು ಸ್ವಾತಿ ಭರತಂಗೆ ಅಡ್ಜಸ್ಟ್ ಆಗಿದ್ಲು. ಇಲ್ಲಿ ಅವಳು ಯೂಶ್ವಲಿ ಅಂದರೆ ಹೊಸ ಫೇಸ್ಗಳಿಗೆ ಬೇಗ ಅಡ್ಜಸ್ಟ್ ಆಗಲ್ಲ. ಒಂದು ಸಲ ಅವ್ರದ್ದು ಒಪ್ಪಂದ ಶಾಸ್ತ್ರಕ್ಕೆ ಹೋಗಿದ್ವಲ್ಲ, ಅವಾಗ ಒಂದು ಸಲ ನೋಡಿದ್ಲಲ್ಲ, ಸ್ವಾತಿಗೆ ಅಡ್ಜಸ್ಟ್ ಆಗಿಬಿಟ್ಲು. ಸ್ವಲ್ಪ ಭರತಂಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಹಿಡೀತು, ಬಟ್ ಅವತ್ತು ಹೋಗೋ ದಿನ ಅಡ್ಜಸ್ಟ್ ಆದ್ಲು. ಎಸ್, ಇಲ್ಲಿಂದನೇ ಕ್ಯೂಗೆ ಹೋಗೋದು, ಅಂದರೆ ದರ್ಶನಕ್ಕೆ ಹೋಗೋ ದಾರಿ. Chamundeshwari ಒಳಗೆ Chamundeshwari ದೇವರು ಆ್ಯಕ್ಚುಲಿ ಗರ್ಭಗುಡಿಯಲ್ಲಿರೋದು, ಹೊರಗೆ ಅದನ್ನು ಸ್ಟ್ಯಾಚು
ಸ್ಟ್ಯಾಚು ಅಂದ್ರೆ ಅರವತ್ತು ಅಡಿ ಎತ್ತರದ ಪ್ರತಿಮೆನ ಹೊರಗೆ ಮಾಡಿದ್ದಾರೆ. ಇದ್ ಈ ಪ್ರತಿಮೆನ ಐದು ಲೋಹಗಳಿಂದ ಆ ರಚಿಸಲ್ಪಡುತ್ತೆ ಅಂತ ಹೇಳಲಾಗುತ್ತೆ. ಇದು ವರ್ಲ್ಡ್ ಅಲ್ಲೇ ಅತಿ ಎತ್ತರವಾದ Chamundeshwari ಸ್ಟ್ಯಾಚು ಅಂತಾನೂ ಹೇಳಲಾಗುತ್ತೆ. ಈ ದೇವಸ್ಥಾನ ಬಂದು Gowdgere ಹಳ್ಳಿ ಮತ್ತೆ ಇದು channaraypatna ತಾಲೂಕಲ್ಲಿ ಬರುತ್ತೆ. ಇವಾಗ ಏನ್ ನೋಡ್ತಾ ಇದ್ದೀರಲ್ಲ, ಇದೇ ಕ್ಯೂ ಗರ್ಭಗುಡಿಗೆ ಅಲ್ಲಿ ಹೋಗ್ಬಿಟ್ಟು ನಾವು ದರ್ಶನ ಮಾಡ್ಲಿಕ್ಕೆ. ತುಂಬಾನೇ ರಶ್ ಇತ್ತು. ಆಕ್ಚುಲಿ ಬೆಳಗ್ಗೆ ಇನ್ನೂ ರಶ್ ಇತ್ತಂತೆ. ಆ ನಾವ್ ಅನ್ಕೊಂಡ್ವಿ ಇಲ್ಲಿ ತುಂಬಾ ರಶ್ ಇದೆ, ನೋಡೋಣ ಸ್ಪೆಷಲ್ ಎಂಟ್ರಿ ಏನಾದ್ರು ಇದೆಯಾ ಅಂತ ಕೇಳೋಣ ಅಂತ ಅನ್ಕೊಂಡು ಆ ನಾವು ಈ ಒಂದು ಲೈನ್ ಅಲ್ಲಿ ಹೋಗ್ತಿದ್ರು ನನ್ನ ಹಸ್ಬೆಂಡ್ ನೀವ್ ಹೋಗ್ತಾ ಇರಿ, ನಾನು ಹೋಗಿ ಕೇಳ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೋದ್ರು. ಅಲ್ಲಿ ಹೋಗಿ ಅದೇ ಇರ್ತಾರಲ್ವಾ ಪೊಲೀಸ್, ಅವ್ರ ಹತ್ರ ಕೇಳಿದ್ರಂತೆ ಏನಾದ್ರು ಸ್ಪೆಷಲ್ ದರ್ಶನ ಇದೆಯಾ, ಎಲ್ಲಿ ತಗೊಳ್ಳೋದು ಅಂತ. ಅವ್ರು ಹೇಳಿದ್ರಂತೆ ಇಲ್ಲೆಲ್ಲೂ ಸ್ಪೆಷಲ್ ದರ್ಶನ ಅಂತ ಏನಿಲ್ಲ, ಎಲ್ರು ಕೂಡ ಲೈನಲ್ಲೇ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ಬೇಕು, ಬೇಗನೆ ದರ್ಶನ ಆಗುತ್ತೆ, ಹೋಗಿ ಲೈನಲ್ಲಿ ಅಂತ ಅಂತ ಹೇಳಿದ್ರಂತೆ. ಬಟ್ ನನಗೆ ಎಲ್ ಎಷ್ಟೊಂದ್ ದೇವಸ್ಥಾನದಲ್ಲಿ ಹೋಗಿದೀವಿ, ಎಲ್ಲಾ ಕಡೆನೂ ಸ್ಪೆಷಲ್ ದರ್ಶನ ಇರುತ್ತೆ, ಇಲ್ಲಿ ಇಲ್ಲ ಅಂತ ಕೇಳಿ ನಿಜವಾಗ್ಲೂ ರಶ್ ಇದೆ ಅನ್ನೋದು ಒಂದ್ ಕಡೆ ಆದ್ರೂನು ಸ್ಪೆಷಲ್ ದರ್ಶನ ಇಲ್ವಲ್ಲ ಅನ್ನೋ ತರಾನು ಖುಷಿ ಆಯ್ತು. ಅಂದ್ರೆ ಎಲ್ಲಾರ್ನು ಒಂದೇ ತರ ನೋಡ್ತಾ ಇದಾರಲ್ವಾ, ಅಂದ್ರೆ ಹ್ಮ್ ವಿ ಐ ಪಿ ಹಂಗೆ ಹಿಂಗೆ ಗೊತ್ತಿಲ್ಲ ನಂಗೆ. ನಾನ್ ಹೋಗಿದ್ ದಿನ ವಿ ಐ ಪಿ ಅಂತೂ ಬಂದಿರ್ಲಿಲ್ಲ, ಅವ್ರು ಡೈರೆಕ್ಟ್ ಆಗಿ ಬಿಡ್ತಾರಾ ಇಲ್ಲ ಅದಂತೂ ಗೊತ್ತಿಲ್ಲ. ಬಟ್ ಸ್ಪೆಷಲ್ ದರ್ಶನ ಇಲ್ಲ ಅನ್ನೋದೊಂದು ಖುಷಿ ಆಯ್ತು ಅಷ್ಟೇನೆ. ಇದು ಇನ್ನು ಎಕ್ಸ್ಟ್ರಾ ಜಾಸ್ತಿ ಜನ ಬಂದ್ರೆ ಈ ಗೇಟ್ ಕೂಡ ಓಪನ್ ಮಾಡ್ತಾರೆ. ಆ ಅಂದ್ರೆ ಲೈನ್ ಅಲ್ಲಿ ಜಾಸ್ತಿ ಜನ ಇರ್ತಾರಲ್ವಾ, ಹೋಗ್ತಾ ಹೋಗ್ತಾ ತುಂಬಾ ಜನ ಇದ್ದಾಗ ಮಧ್ಯೆ ಮಧ್ಯೆ ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ. ಹಿಂಗೆ ನನ್ ಮಗಳನ್ನ ಹೊಡ್ಕೊಂಡು ಫನ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಒಳಗೆ. ಬಟ್ ಅಷ್ಟೊಂದು ಹೋದ್ವಿ ಅನ್ನೋ ತರಾನೇ ಇರ್ಲಿಲ್ಲ. ಈ ಲೈನ್ ಅಲ್ಲಿ ಇದೊಂದು ಅಂಗಡಿ ಸಿಗುತ್ತೆ. ಇಲ್ಲಿ ವಾಟರ್ ಬಾಟಲ್ ಅಂದ್ರೆ ಬಿಸ್ಕೆಟ್ಸು, ಜ್ಯೂಸು ಹಂಗ್ ಸಿಗ್ತಾ ಹೋಗುತ್ತೆ. ಹೇಳಿದ್ನಲ್ಲ ಅಲ್ಲಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ. ಅಲ್ಲಿ ತಗೋತಾರೆ ತಿನ್ನಕ್ಕೆ, ಬಟ್ ದೇವಸ್ಥಾನ ಅಂತಾನೂ ನೋಡಲ್ಲ ನೋಡಿ, ಯಾವ ತರ ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕಿದ್ದಾರೆ. ನಾನು ಇದನ್ನ ಅಂದ್ರೆ ಬೇಕು ಅಂತಾನೆ ವಿಡಿಯೋ ಮಾಡ್ಕೊಂಡೆ. ದಯವಿಟ್ಟು ಯಾರು ಈ ತರ ದೇವಸ್ಥಾನದಲ್ಲಿ ಎಸಿಬೇಡಿ, ತಗೊಳ್ಳಿ ತಿನ್ನಿ. ನಿಮ್ ಪಾಕೆಟ್ ಅಲ್ಲೋ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಪಾಕೆಟ್ ಅಲ್ಲಿ ಇಡಕ್ಕಾಗ್ಲಿಲ್ಲ ಅಂದ್ರೆ ಒಂದ್ ಬ್ಯಾಗ್ ತಗೊಂಬಂದಿದ್ರೆ ಅದ್ರೊಳಗ್ ಹಾಕೊಂಡ್ ಇಟ್ಕೊಳ್ಳಿ. ಇದೇ ದೇವಸ್ಥಾನ, ದೇವಸ್ಥಾನದೊಳಗೆ ಮೊಬೈಲ್ ಎಂಟ್ರಿ ಇರ್ಲಿಲ್ಲ. ನಾನು ಎಷ್ಟು ತಗೋಬೇಕಾಗುತ್ತೋ ಅಷ್ಟು ತಗೊಂಡಿದ್ದೀನಿ. ಹೊರಗಿಂದನೇ ಸ್ವಲ್ಪ ಝೂಮ್ ಹಾಕಕ್ ನೋಡ್ದೆ, ಬಟ್ ದೇವ್ರು ಕಾಣಿಸ್ಲಿಲ್ಲ. ಆ ನಾವು ರೂಲ್ಸ್ ಫಾಲೋ ಮಾಡ್ಲೇಬೇಕು. ಹ್ಮ್ ಎಸ್, ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗೆ ಹೋಗ್ತಾ ಇದೀವಿ.
ಇದು ಆಗುತ್ತೆ ಅನ್ನೋದಿದ್ರೆ ಕ ಇದರಿಂದ ಬರುತ್ತಂತೆ.
ಹಾಂ
ನಿನ್ ಕೈ ಹಿಂಗ್ ಇಕ್ಕಿದ್ರೆ ಆಗತ್ತೆ ಅಂದ್ರೆ ಮೇಲ್ಕೆತ್ತ್ ಬರ್ತದೆ.
ಹ್ಞೂ
ಅಕ್ಕ
ಆಗಲ್ಲ ಅಂದ್ರೆ ನೀನ್ ಏನ್ ಮಾಡೋದು, ಎತ್ತಾಕ್ ಬರೋದು.
ಹ್ಞೂ ಒಂಬತ್ತು ಸರಿ ಬಂದಿದ್ದೀರಾ ಇಲ್ಲಿವರೆಗೆ? ಹ್ಞೂ
ಏನಂటే ಇದು ವಿಶೇಷ ಇದ್ರ ದೇವ್ರಿಂದು?
ಏನೋ ಅವ್ರವ್ರ ಅನುಕೂಲ
ಇವಾಗ ಇದನ್ನೆಲ್ಲ ಅನ್ಕೊಂಡು ಕಟ್ಟಿದ್ರೆ ಆಗುತ್ತೆ ಅಂತ
ಅನ್ಕೊಂಡಿರ್ತೀವಿ. ಇಲ್ಲ, ನಾವು ಭಗವಂತನ ಹೀಯಾಳ್ಸ್ಬಾರ್ದಲ್ವಾ?
ನಮ್ ಕೇಳ್ಕೊಂಡ್ ನಾವ್ ಮಾಡ್ಬೇಕು.
ನಮ್ಮನ್ನ ಅವ್ರು ನೋಡೋದು, ಅವ್ರು ಹೀಯಾಳ್ಸ್ಬಾರ್ದು. ಇಲ್ಲ ದೇವರ ಭ್ರಮೆನೋ ಇಲ್ಲ ಅದು ಅದು ಶಕ್ತಿ ಅದೇ ಹಾಕೋಗ್ಲ ಅಂತ ಶಕ್ತಿ ಅಂತ.
ಶಕ್ತಿನೋ ಏನೋ ತಕ್ಕಂತ ಅಷ್ಟೇ.
ಮಾಡ್ತಾ ಇದ್ದೀನಿ.
ಹ್ಮ್ ಅಲ್ವಾ? ಹಾಕೋಗಲ್ಲ.
ಅಂದ್ರೆ ನೀವೇನಾದ್ರು ಅನ್ಕೊಂಡು ಮತ್ತ ಆಗಿದ್ದಕ್ಕೆ ಬರ್ತಾ ಇರೋದಾ?
ನಾನು ನನ್ನ ಅಳಿಯ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವನೆಲ್ಲಾನು ಎಣ್ಣೆ ಹಾಕಿ ಚೆನ್ನಾಗಾದ್ರೆ ಇನ್ನೊಂದು ಸಲ ಬರ್ತೀನಿ. ಫಸ್ಟ್ ಟೈಮ್, ಸೆಕೆಂಡ್ ಟೈಮು ಹಂಗೆ ಒಂದು ತ್ರೀ ಟೈಮ್ ಫೋರ್ ಟೈಮ್ ಬಂದೆ, ಅವ್ನು ಕರೆಕ್ಟ್ ಅಲ್ಲ. ಆಮೇಲೆ ಒಂಬತ್ತು ಸಲ ಬರ್ತಿದ್ದೀನಿ.
ಹೌದಾ? ಅದನ್ನ ಕಟ್ಟಿದ್ರ
ಹ್ಮ್.
ನೀವೇನ್ ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಉದ್ಭವ ಆಂಜನೇಯ ಸ್ವಾಮಿ ಅಂತ. ಆ ಇದ್ರ ಮೇಲೆ ಎಲ್ರುನು ಕಾಯಿನ ಇಡ್ತಾ ಇದ್ರು. ಏನಾದ್ರು ಅನ್ಕೊಂಡು ಅದ್ರ ಮೇಲೆ ಕಾಯಿನ ಇಟ್ಟು ಅದು ಅಂಟಿದ್ರೆ ಬೀಳ್ಲಿಲ್ಲ ಅಂದ್ರೆ ಅದು ಆಗುತ್ತೆ ಅನ್ನೋ ತರ ವಾಡಿಕೆ ಅಂತೆ. ಬಟ್ ನನ್ನ ಹಸ್ಬೆಂಡ್ ನೋಡೋಣ ಟ್ರೈ ಮಾಡೋಣ ಅಂತ ನೋಡಿದ್ರು, ಬಟ್ ಆಗ್ಲಿಲ್ಲ. It's okay.
ನಾವಿಲ್ಲಿ ಹರಕೆಕಾಯಿ ತಗೊಳಕ್ಕೆ ಬಂದ್ವಿ. ಇದೇ ಹರಕೆಕಾಯಿ ತಗೊಳ್ಳೋ ಸ್ಥಳ. ಅವರಿಬ್ಬರೇನಲ್ಲಿ ಹೋಗಿದಾರಲ್ಲ, ಇದು ಹರಕೆಕಾಯಿ. ಅದು ತಗೊಂಬಂದ್ಬಿಟ್ಟು ಇಲ್ಲಿ ನಮಗೆ ಗೊತ್ತಿರಲಿಲ್ಲ ಏನು ಕುಪ್ಪಾಕ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೇಳಿದ್ವಿ, ಯಾರಿಗಾದರೂ ಏನಾದರೂ ದೃಷ್ಟಿ ಆದರೆ ಈ ಥರ ಮಾಡಿದರೆ ಹೋಗುತ್ತೆ ಅಂತ ಅಂತ ಹೇಳಿದರು. ಸೊ ನನ್ನ ಮಗಳಿಗೆ ಅವಾಗ ಅವಾಗವಾಗ ಏನು ಕಂಟಿನ್ಯೂ ಆಗಿ ದೃಷ್ಟಿ ಆಗ್ತಿರುತ್ತೆ, ಬರದೇ ಬಂದಿದ್ದೀವಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಅವರಪ್ಪ ತೊಗೊಂಬಂದ್ಬಿಟ್ಟು ಇಬ್ರಿಗೂ ದೃಷ್ಟಿ ತೆಗಿತಾ ಇದ್ದಾರೆ, ಅಮ್ಮಂಗೂ ಮಗಳಿಗೂ. ದೃಷ್ಟಿ ತೆಗೆದು ದೇವರಿಗೆ ಎಗೇನ್ ಆರತಿ ಮಾಡಿ ಕರ್ಪೂರ ಬೆಳಗಿ ಒಂದು ಊದ್ಬತ್ತಿ ಹಾಕ್ಬಿಟ್ಟು ಅಲ್ಲಿ ಏನು ಉಪ್ಪಿನ ರಾಶಿ ಕಾಣ್ತಿದೆಯೋ ಅಲ್ಲಿ ಹಾಕಿದರೆ ಅದು ದೃಷ್ಟಿ ಹೋಯ್ತು ಅನ್ನೋ ಥರ. ತುಂಬ ಜನ ದೃಷ್ಟಿ ತೆಗೆಸ್ಲಿಕ್ಕೇನೆ ಈ ದೇವರಿಗೆ ಬರ್ತಾರಂತೆ. ಅಂದರೆ ದೃಷ್ಟಿ ಆಗಿದೆ, ಯಾರ್ದೋ ಕಣ್ಣು ಬಿದ್ದಿದೆ ಅಂತಂದರೆ ಇಲ್ಲಿಗೆ ಬಂದ್ಬಿಟ್ಟು ಈ ಥರ ಉಪ್ಪಿಂದು ತೊಗೊಂಬಂದು ಅಲ್ಲೇನು ಕಾಯಿ ಕೊಟ್ರಲ್ಲ ಅದ್ರ ಪಕ್ಕನೇ ಈ ಉಪ್ಪನ್ನು ಕೊಡ್ತಾರೆ. ತೊಗೊಂಬಂದ್ಬಿಟ್ಟು ಈ ಥರ ಒಂದು ತಟ್ಟೆ ಕೊಡ್ತಾರೆ, ಹಾಕಿ ಅಲ್ಲಿಗೆ ಒಂದು ನಮಸ್ಕಾರ ಮಾಡಿದರೆ ನಮ್ಮ ದೃಷ್ಟಿ ಹೋಗಿದೆ ಅಂತ.
ದೇವ್ರ ಮುಂದೆನೇ ಈ ಥರ ದೃಷ್ಟಿ ಎಲ್ಲ ತೆಗಿಯೋದು. ದೇವರು ನೋಡಿರಿ ಎಷ್ಟು ವೈಬ್ರೇಷನ್ ಇದೆ ಅಲ್ಲ. ಎಸ್, ಅಲ್ಲಿಂದ ದೃಷ್ಟಿ ತೆಗೆದು ಅದು ಏನು ಹರಕೆಕಾಯಿ ಇದೆ ಅಲ್ಲ, ಹರಕೆಕಾಯಿ ಹೆಂಗೆ ಕಟ್ಟೋದು ಅಂತ ಅಲ್ಲಿ ಒಬ್ಬರು ಪೂಜಾರಿದ್ರು, ಅವ್ರನ್ನ ಕೇಳಿದ್ವಿ. ಫಸ್ಟು ಹರಕೆಕಾಯಿ ತಗೋ ಒಳಗೆ ದರ್ಶನ ಮಾಡ್ಕೊಂಬಿಟ್ಟು ಆಮೇಲೆ ಹರಕೆಕಾಯಿ ತಗೊಂಡು ದೇವ್ರ ಹತ್ರ ಮೇಲೆ ಹೋಗ್ಬಿಟ್ಟು ಅಲ್ಲಿನೂ ದೇವರಿದೆ, ಅಲ್ಲಿ ದೇವ್ರ ಹತ್ರ ಹೋಗಿ ಅದನ್ನು ಮುಟ್ಟಿಸ್ಕೊಂಡು ಆಶೀರ್ವಾದ ತಗೊಂಡು ಏನು ಅಂದ್ಕೊಂಡಿದ್ದೀವಿ ಅಂತ ಅಲ್ಲಿ ಕೇಳಿಕೊಂಡು ಅಲ್ಲಿಂದ ಕೆಳಗೆ ತಗೊಂಬಂದು ನಾವು ಅದ್ರ ಮೇಲೇ ಬರೆದಿರ್ತಾರೆ. ಏನದು ಇದು ನೋಡಿ, ಫಸ್ಟ್ ಇದು ಅಲ್ಲಿ ಮೇಲೆ ಹೋಗಿರ್ತೀವಲ್ಲ ಅದ್ರ ಕೆಳಗೆ ಈ ಥರ ಇದೆ. ಅಂದರೆ ಸ್ಟೆಪ್ಸು, ಥ್ರೂ ಸ್ಟೆಪ್ಸು ಏನಿದು ಪಕ್ಕ ಪಕ್ಕ ಗೂಡು ಥರ ಮಾಡಿದಾರಲ್ಲ, ಅಲ್ಲಿ ಒಂದೊಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಸೊ ಅಕ್ಕನೂ ಪಕ್ಕನೂ ಎರಡೂ ಕೂಡ ಚಿಕ್ಕ ಚಿಕ್ಕ ಗೂಡು ಥರ ಮಾಡಿಬಿಟ್ಟು ಅಲ್ಲೊಂದು ಒಂದೊಂದೇ ಒಂದೊಂದೇ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಮೇಲೆ ಅರವತ್ನಾಲ್ಕು ಅಡಿ Chamundeshwari ದೇವಿನ ಮಾಡಿದ್ದಾರೆ. ಲಿಟ್ರಲಿ ಯಾವ ಥರ ಇದೆ ಅಂದರೆ ಅಲ್ಲಿ ಹೋಗಿ ನೀವು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ವೈಬ್ರೇಷನ್ ಇದೆ ಆ ದೇವ್ರನ್ನ ನೋಡಿದರೆ ಅಂತ. ಆಮೇಲೆ ಅದ್ರ ಮೇಲೆ ಇರುತ್ತೆ ಎಷ್ಟು, ಅದನ್ನೇನಾದರೂ ಅಂದ್ಕೊಂಡು ಕೈ ಮುಕ್ಕೊಂಡು ಏಳು ಸುತ್ತೇನೋ ಸುತ್ತರಿಬೇಕು. ನಾನು ಸು ನೋಡಲೇ ಇಲ್ಲ, ಡೈರೆಕ್ಟ್ ಕಟ್ಬಿಟ್ಟೆ. ನನ್ನ ಹಸ್ಬೆಂಡ್ ನೋಡಿ ಮೂರು ಸುತ್ತೋ ಏಳು ಸುತ್ತೋ, ಅವ್ರನ್ನ ಏಳು ಸುತ್ತು ಅನಿಸುತ್ತೆ. ಅದನ್ನು ಅಂದರೆ ಪ್ರದಕ್ಷಿಣೆ ಹಾಕಿ ಆಮೇಲೆ ಅಲ್ಲಿ ಕಟ್ಟಿ ಒಂದು ಕೈ ಮುಗಿದ್ರೆ ಅದು ಅಂದರೆ ನಾವು ಅಂದ್ಕೊಬೇಕು ಒಂದು ಸಲ ಕಟ್ತೀವಿ, ಎರಡು ಸಲ ಕಟ್ತೀವಿ, ನಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಕೇಳಿಕೊಂಡು ಅದಾದರೆ ನಾನು ಮೂರು ಸಲ ಬರ್ತೀನಿ ಅಂತ. ಬಟ್ ನಾವು ಕೇಳ್ಕೊಂಡಿದ್ದು ಒಂದೇ ಸಲ, ಇದಾಗಲಿ ಇಷ್ಟರೊಳಗೆ ಇದಾಗಲಿ ಅಂತ ಹೇಳ್ಬಿಟ್ಟು ಪ್ರದಕ್ಷಿಣೆ ಮಾಡಿ ಅಲ್ಲಿ ಹರಕೆಕಾಯಿನ ಕಟ್ಟಿದ್ದು. ನೋಡಿ ಎಷ್ಟು ಜನ ಎಷ್ಟು ಹರಕೆಗಳನ್ನ ಕಟ್ಟಿದ್ದಾರೆ. ಅದಾಗದೇ ಇದ್ದರೆ ಎಷ್ಟೊಂದು ಜನ ಇದಕ್ಕೆ ಬರ್ತಾರಾ ಹೇಳಿ. ತುಂಬ ಜನದ್ದು ಕಷ್ಟಗಳು ತೀರಿಸ್ಕೊಂಡಿದ್ದಾರೆ ಇಲ್ಲಿಗೆ ಬಂದಾಗಿಂದ. ಇದೇ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಇದೆ ಈ ದೇವಸ್ಥಾನದ್ದು. ಮೇಲಿಂದ ನೀರು ಬರೋದು, ಅಲ್ಲಿ ದೇವರಿರೋದು. ಆಮೇಲೆ ಏನು ಅದೆಲ್ಲ ಮುಗ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂರೋಣ, ಎಲ್ಲ ಮುಗೀತು. ಹರಕೆನೂ ಹರಕೆ ಏನು ಅಂದ್ಕೊಂಡಿದ್ವಿ ಅದನ್ನು ಕಟ್ಟಿದ್ವಿ. ಅವರು ಸ್ವಾತಿ ಭರತ್ ಕೂಡ ಕಟ್ಟಿದ್ರು. ಇದೆಲ್ಲ ಇಲ್ಲಿ ಯಾವ್ದ್ಯಾವುದು ಪೂಜೆ ಸೇವನೆ ಅಂದರೆ ಪೂಜೆಗಳ್ನ ಇಲ್ಲಿ ಸೇವೆ ಸಲ್ಲಿಸ್ತಾರೆ ಅನ್ನೋ ಥರ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಬೇಕಿದ್ದರೆ ಅದನ್ನೊಂದು ಸ್ವಲ್ಪ ಝೂಮ್ ಔಟ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಯಾವ್ದಾರ ಸೇವೆ ಬೇಕಿತ್ತು ಅಂದರೆ ಅದನ್ನು ಮಾಡಿಸಿ. ಅದಾದಮೇಲೆ ಇಲ್ಲಿ ಕೋಲ್ ಬಸವ, ಬಸವನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಿಜವಾದ ಬಸವ ಇರುತ್ತೆ, ಅದನ್ನೇನೋ ಅದು ಕೂಡ ಅಪ್ಪನೇ ಕೇಳ್ತಾರೆ, ಬಟ್ ನಾವು ಜಸ್ಟ್ ಅದ್ರದ್ದು ಆಶೀರ್ವಾದ ತಗೊಂಡು ಪ್ರಸಾದಕ್ಕೆ ಬಂದ್ವಿ.
ಪ್ರಸಾದದ ಮುಂದೆ ಈ ಥರ ಒಂದು ಒಂದು ಕ್ರಿಯೇಷನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ರೈತ ದೇಶದ ಬೆನ್ನೆಲುಬು, ಅನ್ನನ ಚೆಲ್ಲಕ್ಕೆ ಒಂದು ನಿಮಿಷ ಸಾಕು, ಅದನ್ನು ಬಿಸ್ ಅಂದರೆ ಕಷ್ಟಪಟ್ಟು ದುಡಿಯೋಕ್ಕೆ ರೈತ ಎಷ್ಟು ಇದನ್ನು ಮಾಡ್ತಾನೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಈ ಥರ ಮಾಡಿದರು. ತುಂಬ ಇಷ್ಟ ಆಯಿತು ಆ ಥರದ್ದು ಥೀಮು. ಇದು ಅನ್ನ ಪ್ರಶ ಅನ್ನ ಪ್ರಸಾದ ಕೊಡೋ ಜಾಗ. ರಶ್ ಏನು ಇರಲಿಲ್ಲ ಆ್ಯಕ್ಚುಲಿ, ಬೆಳಗ್ಗೆನೇ ರಶ್ ಇತ್ತಂತೆ, ಯಾಕೋ ಗೊತ್ತಿಲ್ಲ ನಾವಾಗೇ ಲೇಟ್ ಮಾಡ್ಕೊಂಡು ಅದು ಲೇಟ್ ಆಯಿತು. ನಾವು ಬಂದಾಗ ಸ್ವಲ್ಪ ಫ್ರೀನೇ ಇತ್ತು ಮಧ್ಯಾಹ್ನ ಮಧ್ಯಾಹ್ನ ಆಗುವಷ್ಟರಲ್ಲಿ. ನಮ್ಮಂಗೆ ಎಲ್ಲರೂ ಥಿಂಕ್ ಮಾಡಿರ್ತಾರೆ, ಬೆಳಗ್ಗೆ ಬೇಗ ಹೋಗೋಣ ಮಧ್ಯಾಹ್ನದಷ್ಟರಲ್ಲಿ ಬರೋಣ ಅಂತ ಎಲ್ಲರೂ ಆಲ್ಮೋಸ್ಟ್ ಬೆಳಗ್ಗೆನೇ ಬಂದಿರ್ತಾರೆ ಅನಿಸುತ್ತೆ. ನಾವು ಮಧ್ಯಾಹ್ನ ಹೋದ್ವಿ. ಪ್ರಸಾದ, ಅನ್ನ, ಪಾಯಸ, ಪಲ್ಯ, ಅನ್ನ, ಸಾಂಬಾರು, ಲಾಸ್ಟಿಗೆ ಮಜ್ಜಿಗೆನೂ ಕೊಡ್ತಾರೆ. ನಾನು ಅದನ್ನು ಕ್ಲಿಪ್ಪಿಗೆ ತಗೊಂಡಿಲ್ಲ. ಪ್ರಸಾದನೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ಯಾರು ಯಾವುದನ್ನು ವೇಸ್ಟ್ ಮಾಡಲಿಲ್ದಂಗೆ ನೀಟಾಗೆ ಪ್ರಸಾದನ ತಗೊಂಡು ಊಟ ಮಾಡಿಕೊಂಡು ಸಂತೃಪ್ತಿಯಾಗಿ ಹೊರಗೆ ಬಂದ್ವಿ. ಇಲ್ಲಿ ಪ್ಲೇಟಲ್ಲಿ ಅಲ್ಲಿ ಇಟ್ಟಿರ್ತಾರೆ, ನಾವು ತೊಗೊಂಬಂದು ತೊಳ್ಕೊಂಡು ಊಟ ಮಾಡಿ ವಾಪಸ್ ತೊಳೆದು ಅಲ್ಲೇ ಇಡಬೇಕು ಅದೇ ಪ್ಲೇಸಿಗೆ. ಇದೇ ಪ್ರಸಾದ ತಯಾರು ಮಾಡೋ ಜಾಗ. ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಪ್ರಸಾದ ಮಾಡ್ತಾರೆ. ಅಲ್ಲಿಂದ ಪ್ರಸಾದ ಊಟ ಮಾಡಿಕೊಂಡು ನೋಡೋಣ, ಬರೋದೇ ಬಂದಿದ್ದೀವಿ, ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ, ಏನಾದರೂ ಒಂದು ನೆನಪಿರುತ್ತಲ್ವ ಫಸ್ಟ್ ಟೈಮ್ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಶಾಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಒಂಥರ ಇದು ಹಳೆ ಕಾಲದಲ್ಲಿ ಇರ್ತಾವಲ್ಲ ಎಲ್ಲ ಕಲ್ಲಿಂದ ಮಾಡಿರೋದು ಆ ಥರದ್ದೆಲ್ಲ ಇತ್ತು. ಬಟ್ ನಾನು ಫ್ರಿಜ್ ಮ್ಯಾಗ್ನೆಟ್ ಒಂದು ಸ್ಮೈಲಿ ತಗೊಳ್ಳೋಣ, ನೆನಪಿಗಿರುತ್ತೆ, ಇನ್ಮೇಲಿಂದ ಹೋದತ್ರ ಎಲ್ಲ ಒಂದು ಫ್ರಿಜ್ ಮ್ಯಾಗ್ನೆಟ್ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಇಲ್ಲಿಂದನೇ ಫಸ್ಟ್ ಸ್ಟಾರ್ಟ್ ಮಾಡೋಣ
ಜೈ ಜೈ ಜೈ
ತಡಿ.
ಅಂತೇಳಿ ಒಂದು ಫ್ರಿಜ್ ಮ್ಯಾಗ್ನೆಟ್ ತೊಗೊಂಡೆ.
ಜೈ ಜೈ ಎಲ್ಲಿ ಜೈ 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 ಜೈ. ಹ, ಹ, ಬಿಡು. ಹ್ಮ್. ಬಿಡು ಕೆಳಕ್ಕೆ ತಿರ್ಸು ಹಂಗಲ್ಲ, ಈ ತರ ಈ ತರ ಈ ತರ ಈ ತರ.
ಸರು ಸರಮ್ಮ.
ಎಸ್, ಗೌಡ್ಗೆರೆಯಿಂದ ಹೊರಡೋ ಸಮಯ. ತುಂಬಾ ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಟ್ಟಂಥ ದಿನ ಅದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thanks for watching, bye, take care.